ಕನ್ವರ್ ಯಾತ್ರಿಗಳು ಸಾಗುವ ದಾರಿಯಲ್ಲಿ ಹೋಟೆಲ್ಗಳ ಮಾಲೀಕರು ಹೆಸರು ಮತ್ತು ವಿವರ ಪ್ರದರ್ಶಿಸುವಂತೆ ಉತ್ತರ ಪ್ರದೇಶ ಮತ್ತು ಉಜ್ಜಯಿನಿಯ ಮುನ್ಸಿಪಲ್ ಕಾರ್ಪೊರೇಷನ್ ನಿರ್ಧಾರವನ್ನು ಟೀಕಿಸಿರುವ ಶಿವಸೇನೆ ಯುವ ಮುಖಂಡ ಆದಿತ್ಯ ಠಾಕ್ರೆ ಅಂಗಡಿ ಮಾಲೀಕರ ಹೆಸರನ್ನ ಪ್ರದರ್ಶಿಸಲು ನಿರ್ದೇಶನವನ್ನ ಖಂಡಿಸಿದ್ದಾರೆ. ಇದು ಜನರ ನಡುವೆ ಅಂತರವನ್ನ ಸೃಷ್ಟಿಸುವ ಬಿಜೆಪಿಯ ಪ್ರಯತ್ನವಾಗಿದೆ ಎಂದು ಹೇಳಿದ್ದಾರೆ. ಇದು ಜನರ ನಡುವೆ ಅಂತರವನ್ನ ಸೃಷ್ಟಿಸಲು ಬಿಜೆಪಿಯ ಪ್ರಯತ್ನವಾಗಿದೆ. ನಾನು ಅವರನ್ನ ಪ್ರಶ್ನಿಸುತ್ತೇನೆ, ಅದು ಯಾರ ನಾಮಫಲಕವಾಗಲಿ, ಅವರು ಬಿಜೆಪಿಯ ಸದಸ್ಯರಾಗಿದ್ದರೆ ಅದು ಸೂಕ್ತವೇ ಅಥವಾ ಅಲ್ಲವೇ ಎಂದು ಆದಿತ್ಯ ಠಾಕ್ರೆ ಹೇಳಿದರು. ಪಶ್ಚಿಮ ಬಂಗಾಳದ ಭಾರತೀಯ ಜನತಾ ಪಕ್ಷದ ಮುಖ್ಯಸ್ಥ ಸುಕಾಂತ ಮಜುಂದಾರ್ ಅವರು ಆಹಾರದ ಅಂಗಡಿಗಳಿಗೆ ತಮ್ಮ ಮಾಲೀಕರ ಹೆಸರನ್ನ ಪ್ರದರ್ಶಿಸಲು ಉತ್ತರ ಪ್ರದೇಶ ಸರ್ಕಾರದ ನಿರ್ದೇಶನವನ್ನು ಬೆಂಬಲಿಸಿದ್ದಾರೆ. ಮುಲಾಯಂ ಸಿಂಗ್ ಯಾದವ್ ಮತ್ತು ಅಖಿಲೇಶ್ ಯಾದವ್ ಸರ್ಕಾರಗಳ ಅವಧಿಯಲ್ಲಿ ಇದೇ ರೀತಿಯ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಎಂದು ಹೇಳಿದರು. ಇದು ವಾಡಿಕೆಯ ಆದೇಶವಾಗಿದ್ದು ಕನ್ವರ್ ಯಾತ್ರೆಗೆ ನಿರ್ದಿಷ್ಟವಾಗಿಲ್ಲ. ಪ್ರತಿಪಕ್ಷಗಳು ಈ ವಿಚಾರದಲ್ಲಿ ಜನರನ್ನ ದಾರಿ ತಪ್ಪಿಸುತ್ತಿವೆ ಮತ್ತು ಸುಳ್ಳುಗಳನ್ನು ಹರಡುತ್ತಿವೆ ಎಂದು ಅವರು ಕಿಡಿಕಾರಿದರು.